ಜನ ನಿಮ್ಮನ್ನ ಯಾಕೆ ವ್ಯಾಲ್ಯೂ ಮಾಡೋದಿಲ್ಲ ಗೊತ್ತಾ? ನೀವು ಅವ್ರಿಗೆ ಯಾವಾಗಲೂ ಅವೈಲೇಬಲ್ ಇರ್ತೀರಾ. ನೀವು ಯಾವುದೇ ವಿಷಯನ ಮಿಸ್ಟ್ರಿಯಾಗಿ ಇಡೋದಿಲ್ಲ. ನಿಮ್ಮ ಸೀಕ್ರೆಟ್ನೆಲ್ಲ ಅವ್ರ ಮುಂದೆ ಬಿಚ್ಚಿಟ್ಬಿಡ್ತೀರಾ. ಅದಕ್ಕೋಸ್ಕರ ಅವ್ರು ನಿಮಗೆ ಯಾವುದೇ ರೀತಿ ರೆಸ್ಪೆಕ್ಟೇ ಕೊಡೋದಿಲ್ಲ. ಜನ ಈ ಮಿಸ್ಟ್ರಿನ ತುಂಬಾ ಇಷ್ಟಪಡ್ತಾರೆ. ಫಾರ್ ಎಕ್ಸಾಂಪಲ್ ನೋಡಿ, ಯಾವುದಾದ್ರೂ ಒಂದು ಸಿನಿಮಾ ಬರ್ತಾ ಇರುತ್ತೆ, ಅದು ಥ್ರಿಲ್ಲರ್ ಇರ್ಬೋದು, ಮಿಸ್ಟೀರಿಯಸ್ ಇರ್ಬೋದು, ಮತ್ತೆ ಹಾಂಟೆಡ್ ಇರ್ಬೋದು. ಯಾವುದೇ ಬಂದರೂ ಕೂಡ ಜನ ಆತುರದಿಂದ ಕಾಯ್ತಾ ಇರ್ತಾರೆ ಯಾವಾಗ ಬರುತ್ತೆ ಅಂತ. ಅಕಸ್ಮಾತ್ ಆ ಸಿನಿಮಾ ರಿಲೀಸ್ ಆಗ್ಬಿಟ್ರೆ ಅದನ್ನ ಪೂರ್ತಿಯಾಗಿ ನೋಡೋವರೆಗೂ ಜನ ಅಲ್ಲಿಂದ ಕದಲೋದಿಲ್ಲ, ತಮ್ಮ ಕಣ್ಣನ್ನ ಅಲ್ಲಾಡ್ಸೋದಿಲ್ಲ. ಆ ಸಿನಿಮಾನೇ ತುಂಬಾ ಗಮನ ಇಟ್ಟು ನೋಡ್ತಾ ಇರ್ತಾರೆ. ಅಚಾನಕ್ ಆಗಿ ಕರೆಂಟ್ ಹೋಯ್ತು ಅನ್ಕೊಳ್ಳಿ, ಅವಾಗ ನೋಡಿ ಆ ಜನಗಳ ರಿಯಾಕ್ಟ್ ಹೇಗಿರುತ್ತೆ. ಜನ ಎಲ್ಲ ಕಿರ್ಚಾಡೋದಕ್ಕೆ ಶುರು ಮಾಡ್ತಾರೆ. ಆ ಸಿನಿಮಾದಲ್ಲಿ ಅವಾಗ ಏನೋ ಒಂದು mystery ರಿವೀಲ್ ಆಗ್ತಾ ಇರುತ್ತೆ. ಸಡನ್ ಆಗಿ ಕರೆಂಟ್ ಹೋದ ತಕ್ಷಣನೋ ಅಥವಾ ಇನ್ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಬಂದ ತಕ್ಷಣನೋ ಅಲ್ಲಿದ್ದಂಥ ಪಬ್ಲಿಕ್ ಮೈಂಡ್ ಅಲ್ಲಿ ಒಂದು ಗ್ಯಾಪ್ ಫೀಲ್ ಆಗುತ್ತೆ. ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ಒಂದು ಗೊಂದಲ ಶುರುವಾಗುತ್ತೆ. ಆ ಸೀನ್ ಕಂಪ್ಲೀಟ್ ಆಗೋವರೆಗೂ ಅಲ್ಲಿದ್ದಂಥ ಪಬ್ಲಿಕ್ ಯಾರಿಗೂ ಮನಸ್ಸಿಗೆ ಸಮಾಧಾನನೇ ಆಗೋದಿಲ್ಲ. ಇದೇ ರೀತಿಯಾಗಿ ಈ ದೊಡ್ಡ ದೊಡ್ಡ ಲಕ್ಸರಿ ಬ್ರ್ಯಾಂಡ್ಸ್ ಏನಿರುತ್ತೋ ಇದನ್ನೇ ಫಾಲೋ ಮಾಡ್ತಾರೆ. ಅವ್ರು ನಮ್ಗೆ ಕ್ಯೂರಿಯಾಸಿಟಿಯನ್ನ ಹುಟ್ಟಿಸೋದಕ್ಕೆ ಲಿಮಿಟೆಡ್ ಎಡಿಷನ್ ಅನ್ನ ಇಡ್ತಾರೆ. ಯಾಕಂತಂದ್ರೆ ನಾವು ಆ ಸ್ಟಾಕ್ಗೋಸ್ಕರ ಕಾಯ್ಬೇಕು, ಆ ಐಟಮ್ಗೋಸ್ಕರ ಕ್ಯೂರಿಯಾಸಿಟಿಯಿಂದ ಕಾಯ್ದಾಗ ಅವ್ರಿಗೆ ಇದರಿಂದ ಲಾಭ ಆಗುತ್ತೆ ಅನ್ನೋದು ಆ ಕಂಪನಿಯ ಉದ್ದೇಶವಾಗಿರುತ್ತೆ. ಅವ್ರೆಲ್ಲಾ ಸ್ಟಾಕ್ ಅನ್ನ ನಮ್ ಮುಂದೆ ತಂದಿಟ್ಟಾಗ ನಮ್ಗೆ ಅದ್ರ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಬರೋದಿಲ್ಲ, ನಾವು ಅದನ್ನ ಮಾಮೂಲಿ ಅನ್ಕೊಂಡ್ಬಿಡ್ತೀವಿ. ಈ ಬ್ರಾಂಡೆಡ್ ಕಂಪನಿಗಳೆಲ್ಲ ಇದನ್ನ ಫಾಲೋ ಮಾಡೇ ಬಿಸ್ನೆಸ್ ಅಲ್ಲಿ ಗ್ರೋತ್ ಆಗ್ತಾ ಇದ್ದಾರೆ. ಇದು ಕೇವಲ ಬರೀ ಮಾರ್ಕೆಟಿಂಗ್ ಅಲ್ಲಿ ಅನ್ವಯ ಆಗೋದಿಲ್ಲ, ನಮ್ಮ ರಿಲೇಶನ್ಶಿಪ್ ಅಲ್ಲಿ ಕೂಡ ಇದು ಅನ್ವಯ ಆಗುತ್ತೆ. ನಿಮಗೆ ನಿಮ್ಮವರಿಂದ ರೆಸ್ಪೆಕ್ಟ್ ಬೇಕು ಅಂತಂದ್ರೆ, ನಿಮ್ಮ ವ್ಯಾಲ್ಯೂವನ್ನ ಮೇಂಟೈನ್ ಮಾಡಬೇಕು ಅಂತಂದ್ರೆ ನೀವು ಆ ಸಸ್ಪೆನ್ಸ್ ಅನ್ನ ಮೇಂಟೈನ್ ಮಾಡಲೇಬೇಕು. ನೀವು ಮಿಸ್ಟೀರಿಯಸ್ ವ್ಯಕ್ತಿ ಆಗ್ಲೇಬೇಕು. ನೀವೆಷ್ಟು ಅವ್ರಿಗೆ ಅವೈಲಬಲ್ ಇರ್ತೀರೋ, ಅವ್ರು ಹೇಳಿದಂಥ ಮಾತಿಗೆಲ್ಲ ತಲೆ ಅಲ್ಲಾಡ್ಸ್ಕೊಂಡು ಹೋಗ್ತಿರೋ, ಅವ್ರು ನಿಮ್ಗೆ ಯಾವುದೇ ರೀತಿ ಬೆಲೆನೇ ಕೊಡೋದಿಲ್ಲ. ನೀವು ನಿಮ್ಮ ಸಂಬಂಧನ ಗಟ್ಟಿಯಾಗಿಡೋದಕ್ಕೆ ಮಾಡಬಾರ್ದು ಪ್ರಯತ್ನ ಎಲ್ಲ ಮಾಡ್ತೀರಾ, ಆದ್ರೂ ಕೂಡ ಕೆಲವೊಂದ್ ಸತಿ ನಿಮ್ಮ ಸಂಬಂಧ ಮುರಿದೋಗುತ್ತೆ. ಯಾಕೆ ಗೊತ್ತಾ? ನೀವು ಆ ಸಸ್ಪೆನ್ಸ್ ಅನ್ನ ಮೇಂಟೈನ್ ಮಾಡೋದಿಲ್ಲ, ನಿಮ್ಮ mystery ಎಲ್ಲ ನಿಮ್ ಮುಂದಿನವ್ರಿಗೆ ಬಿಟ್ಕೊಟ್ಬಿಡ್ತೀರಾ, ಜಾಸ್ತಿ ಅವ್ರಿಗೆ ಟೈಮ್ ಕೊಡೋದಕ್ಕೆ ಶುರು ಮಾಡ್ತೀರಾ. ಅದಕ್ಕೋಸ್ಕರ ಆ ಸಂಬಂಧ ಅಲ್ಲಿಗೆ ಮುರಿದೋಗ್ಬಿಡುತ್ತೆ. ನಿಮ್ಮ ವ್ಯಾಲ್ಯೂ ಏನು ಅಂತ ಅವ್ರಿಗೆ ಗೊತ್ತಾಗ್ಬೇಕು ಅಂತಂದ್ರೆ ನೀವು ಜಾಸ್ತಿ ಅವ್ರಿಗೆ ಅವೈಲೇಬಲ್ ಇರಬಾರ್ದು. ನಿಮ್ಮ ಕೆಲಸದಲ್ಲಿ ನೀವು ಜಾಸ್ತಿ ಬ್ಯುಸಿ ಆಗ್ಬೇಕು. ಅವ್ರ ಮುಂದೆ ನೀವು ಯಾವುದೇ ರೀತಿ ಕಾಣಿಸ್ಕೋಬಾರ್ದು, ಮಾಯ ಆಗ್ಬಿಡ್ಬೇಕು. ನೀವೆಷ್ಟು ಮಾಯ ಆಗ್ತಿರೋ ಅವಾಗ ನಿಮ್ಮ ವ್ಯಾಲ್ಯೂ ಏನಂತ ಅವ್ರಿಗೆ ಗೊತ್ತಾಗೋದಕ್ಕೆ ಶುರುವಾಗುತ್ತೆ. ಇದಕ್ಕೆ ಸೈಕಾಲಜಿಯಲ್ಲಿ curiosity effect ಅಂತ ಹೇಳ್ತಾರೆ. ನೀವು ನಿಮ್ಮವ್ರಿಗೆ ಕ್ಯೂರಿಯಾಸಿಟಿಯನ್ನ ಹುಟ್ಟಿಸ್ಬೇಕು. ನೀವು ಯಾರಿಗಾದ್ರೂ ಒಂದು ಕಥೆನ ಹೇಳ್ತಾ ಇರ್ತೀರಾ, ಅಥವಾ ನಿಮ್ಮ ಒಂದು ವಿಷಯನ ಅಥವಾ ನಿಮ್ಮ ಒಂದು ಸೀಕ್ರೆಟ್ ಅನ್ನ ಅವ್ರ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀರಾ. ನೀವು ಅವ್ರಿಗೆ ಪೂರ್ತಿ ಕಥೆಯನ್ನ ಹೇಳಬಾರ್ದು, ಅದನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ನೀವು ಅಲ್ಲಿಂದ ಹೋಗ್ತಾ ಇರಬೇಕು. ಅವ್ರಿಗೆ ಅಲ್ಲಿ ಕ್ಯೂರಿಯಾಸಿಟಿ ಹುಟ್ಟಬೇಕು. ಅವ್ರಿಗೆ ಕ್ಯೂರಿಯಾಸಿಟಿ ಹುಟ್ಟಿದಾಗ್ಲೇ ನಿಮ್ಮ ಮೇಲೆ ಇಂಟ್ರೆಸ್ಟ್ ಬರೋದಕ್ಕೆ ಶುರು ಆಗುತ್ತೆ. ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬಿಟ್ಟು ದೂರ ಹೋಗೋದೇ ಇಲ್ಲ. ಬೇಕಾದ್ರೆ ಇದನ್ನ ನೀವು ಪರೀಕ್ಷೆ ಮಾಡಿ ಕೂಡ ನೋಡ್ಬೋದು. ಯಾರಿಗಾದ್ರೂ ಇದೇ ರೀತಿ ಫಾಲೋ ಮಾಡಿ ನೋಡಿ, ಅವ್ರ ತಲೆಯಲ್ಲಿ ಹುಳ ಬಿಟ್ಟು ನೋಡಿ, ಆಮೇಲೆ ಅವ್ರು ನಿಮ್ ಹಿಂದೆ ಹಿಂದೆನೇ ಇರ್ತಾರೆ, ನಿಮಗೋಸ್ಕರನೇ ಕಾಯ್ತಿರ್ತಾರೆ, ನಿಮ್ಮ ಮಾತಿಗೋಸ್ಕರ ಚಡಪಡಿಸ್ತಾ ಇರ್ತಾರೆ, ನೀವು ಯಾವಾಗ ಸಿಗ್ತೀರಾ ಅಂತ ಒದ್ದಾಡ್ತಾ ಇರ್ತಾರೆ. ಇದೆಲ್ಲ ನೀವು ವಿಷಯಗಳನ್ನ ಸೀಕ್ರೆಟ್ ಇಟ್ಟಾಗ, ನೀವು ಮಿಸ್ಟೀರಿಯಸ್ ವ್ಯಕ್ತಿ ಆದಾಗ, ಸಸ್ಪೆನ್ಸ್ ಅನ್ನ ಮೇಂಟೈನ್ ಮಾಡಿದಾಗ ಮಾತ್ರ ನೀವು ನಿಮ್ಮ ಬೆಲೆಯನ್ನ ಹೆಚ್ಚಿಸೋದಕ್ಕೆ ಸಾಧ್ಯ. ಏನ್ ಗೊತ್ತಾ ಸ್ನೇಹಿತರೆ, ಈಸಿಯಾಗಿ ಸಿಗುವಂತ ವಸ್ತುವಿನ ಬಗ್ಗೆ ಯಾರು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಕಷ್ಟಪಟ್ಟು ಶ್ರಮಪಟ್ಟು ತಗೊಳ್ಳುವಂತ ವಸ್ತುವಿನ ಬಗ್ಗೆ ಎಲ್ರಿಗೂ ವ್ಯಾಲ್ಯೂ ಇರುತ್ತೆ. ನೀವು ಕಷ್ಟಪಟ್ಟು ಶ್ರಮಪಟ್ಟು ಸಿಗುವಂತ ವಸ್ತು ಆಗ್ಬೇಕು. ಒಂದಿನ ಎರಡು ದಿನ ಅವರಿಂದ ದೂರ ಹೋಗಿ ನೋಡಿ, ಅವಾಗ ಆಟೋಮೆಟಿಕ್ಲಿ ನಿಮ್ಮ ವ್ಯಾಲ್ಯೂ ಏನಂತ ಅವ್ರಿಗೆ ಗೊತ್ತಾಗುತ್ತೆ. ಅವ್ರಿಗೆಲ್ಲೋ ಒಂದ್ ಕಡೆ ಫೀಲ್ ಆಗುತ್ತೆ, ಎಲ್ಲೋ ಒಂದ್ ಕಡೆ ರಿಗ್ರೆಟ್ ಮಾಡ್ತಾರೆ, ನಾನು ಏನಾದ್ರೂ ಒಂದ್ ಕಳ್ಕೊತಾ ಇದೀನ ಅಂತ ಅವ್ರಿಗೆ ಅನ್ಸುತ್ತೆ. ಅವಾಗ ಅವ್ರಾಗ ಅವರೇ ನಿಮಗೆ ಬೆಲೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ಸಸ್ಪೆನ್ಸ್ ಅನ್ನ ಮೇಂಟೈನ್ ಮಾಡಿ ನೀವು ರಿಲೇಶನ್ಶಿಪ್ ಅನ್ನ ಉಳಿಸ್ಬೋದು, ಮಾರ್ಕೆಟಿಂಗ್ ಅಲ್ಲಿ ಎಕ್ಸ್ಪರ್ಟ್ ಆಗ್ಬೋದು, ಮತ್ತೆ ಇನ್ಯಾವುದೇ ವಿಷಯದಲ್ಲಿ ನಿಮ್ಮ ವ್ಯಾಲ್ಯೂವನ್ನ ಹೆಚ್ಚಿಸ್ಕೋಬಹುದು. ಇದೇ ರೀತಿಯಾಗಿ ಹ್ಯೂಮನ್ ಸೈಕಾಲಜಿ ಬಗ್ಗೆ ನಿಮಗೆ ಗೊತ್ತಿರದಂತ ವಿಷಯಗಳನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ till then take care.